Hi, welcome back to Meghana cooking blog. ಈವ್ನಿಂಗ್ಗೆ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂತ ಅಂದರೆ ಬೆಂಡೆಕಾಯಿಲಿ ಕುರ್ಕುರೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ರೆಸಿಪಿ ಮಾಡ್ಕೊಬೋದು. ಯಾವ ಥರ ಅಂತಂದರೆ ನೋಡಿ ಬನ್ನಿ. ಕಾಟನ್ ಬಟ್ಟೆಯಲ್ಲಿ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ನಾನು ನೀರಲ್ಲಿ ವಾಶ್ ಮಾಡ್ಕೊತಾ ಇಲ್ಲ. ಕಡಲೆ ಹಿಟ್ಟು, ಗರಂ ಮಸಾಲ, ಪೆಪ್ಪರು, ಚಾಟ್ ಮಸಾಲ ಇಷ್ಟು ತೊಗೊಂಡಿದ್ದೀನಿ ನಾನು. ಬೆಂಡೆಕಾಯಿನ ನಾನು ಮೇಲೆ ತುದಿ ಮತ್ತು ಕೆಳಗಡೆ ತುದಿ ಎರಡೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ತೊಗೊಂಡಿರೋದು ಅರ್ಧ ಕೆ ಜಿಯಷ್ಟು ನಾನು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಎಲ್ಲನೂ ರೀತಿ ಹಾಗೆ ಕಟ್ ಮಾಡ್ಕೊಳ್ಳಿ. ಎಲ್ಲನೂ ನಾನು ತೊಗೊಂಡಿರೋಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸೆಂಟ್ರಲ್ಲಿ ಎರಡು ಭಾಗ ಕಟ್ ಮಾಡ್ಕೊಂಡು, ನಾನು ಕುರ್ಕುರೆ ಅಲ್ವಾ ತೊಗೊತಿರೋದು, ಅದರಿಂದ ಉದ್ದುದಕ್ಕೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಹಂಗೆ ಕಟ್ ಮಾಡ್ಕೊಬೇಕಾಗುತ್ತೆ. ನೋಡಿ ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ಅಂತ ನೀವು ಹಾಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಫುಲ್ಲು ಉದ್ದ ಉದ್ದಾಗೇ ಕಟ್ ಮಾಡ್ಕೊಬೋದು, ಅಡ್ಡ ಕಟ್ ಮಾಡ್ದಿರಂಗೆ. ಫೈನಲಿ ಎಲ್ಲ ಕಟ್ ಮಾಡಿದಾಗಿದೆ ನೋಡಿ, ಈ ಥರ ಇದೆ. ನೀವು ಒಳಗಡೆ ಇರೋಂಥ ಬೀಜ ತೆಗಿಬೋದು, ಇಲ್ಲಾಂದರೆ ಅದ್ರ ಸಮೇತನೇ ಹಾಕ್ಬೋದು, ಏನೂ ಆಗಲ್ಲ. ಇಲ್ಲಿ 3 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಮತ್ತು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅದಾದಮೇಲೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಮತ್ತು 2 ಸ್ಪೂನಷ್ಟು ಚಿಲ್ಲಿ ಪೌಡರು, ಅದಾದಮೇಲೆ ಪೆಪ್ಪರ್ ಪೌಡರ್ ಮತ್ತು ಚಾಟ್ ಮಸಾಲ. ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ 2 ಸ್ಪೂನಷ್ಟು ಆಯಿಲ್. ಇದನ್ನು ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅದು ಕುರ್ಕುರೆಗೆ ಅಲ್ವಾ, ಅದಕ್ಕೋಸ್ಕರ ನೀರು ಹಾಕ್ಕೊಬೇಡಿ. ನೀರಿನ ಬದಲು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ. ನಾನು ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ನೀರು ಬಿಟ್ಕೊಳ್ಳುತ್ತಲ್ಲ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಥರ ಫುಲ್ಲು ಮಿಕ್ಸ್ ಮಾಡ್ಕೊಂಡು ನನಗೆ ಫೈನಲಾಗಿ ಈ ಥರ ಬಂದಿದೆ, ಎಲ್ಲದಕ್ಕೂ ಅಂಟ್ಕೊಂಡಿದೆ. ಮತ್ತು ಒಂದು ಪಾತ್ರೆಗೆ ನಾನು ಮುಳುಗೋಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಕಾದಿರೋ ಎಣ್ಣೆಗೆ ಸ್ವಲ್ಪ ಸ್ವಲ್ಪ ನಾನು ಬಿಟ್ಕೊತಾ ಇದ್ದೀನಿ. ಅದು ಎಲ್ಲ ಅದೇ ಅದೇ ಸ್ಪ್ರೆಡ್ ಆಗುತ್ತೆ ನೋಡಿ ಈ ಥರ. ಮಕ್ಳಿಗೆ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಸೂಪರಾಗಿರುತ್ತೆ. ಹೊರಗಡೆ ತರೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಫೈನಲಿಯಾಗಿ ಈ ಥರ ಬರುತ್ತೆ ನೋಡಿ. ತುಂಬ ಸಾಫ್ಟಾಗಿರಲಿ, ಕುರ್ಕುರೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಮನೇಲಿ ಟ್ರೈ ಮಾಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ಏನು ಬೇಕು ಅಂತ ಕಮೆಂಟ್ ಮಾಡಿ. Thank you.